ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾನ್ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಸಿಂಹರಾಶಿಯವರ ಕೆಲವು ನಿಮಗೆ ಗೊತ್ತಿಲ್ಲದ ರಹಸ್ಯಮಯ ಗುಣ ವಿಶೇಷತೆಗಳು, ಅದರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆಧ್ಯಾತ್ಮಿಕ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಎಲ್ಲ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತದೆ, ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ. ಅದನ್ನು ಪ್ರೆಸ್ ಮಾಡಿದಾಗ ಮಾತ್ರ ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಿಮ್ಮ ಏನು ವೈಯಕ್ತಿಕ ಸಮಸ್ಯೆ ಇದ್ದು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಜೊತೆಗೆ ರಾಶಿ ನಕ್ಷತ್ರ ತಿಳಿಸಿ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ನಮೂದಿಸಿ, ಖಂಡಿತವಾಗ್ಲೂ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ಅಲ್ಲೇ ಸೂಚಿಸ್ತೇನೆ. ಸಮಯದ ಅಭಾವ ಇರೋದ್ರಿಂದ ಉತ್ತರ ಕೊಡುವಾಗ ಸ್ವಲ್ಪ ಲೇಟ್ ಆಗಬಹುದು. ಆದರೆ ಪ್ರತಿಯೊಬ್ಬರು ಪ್ರಶ್ನೆ ಹಾಕಿದ ನಂತರ ಚೆಕ್ ಮಾಡ್ತಾ ಇರಿ, ಖಂಡಿತವಾಗ್ಲೂ ಉತ್ತರ ಕೊಟ್ಟೇ ಕೊಡ್ತೇನೆ. ಆದರೆ ಕೆಲವರು ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಮಾತ್ರ ಆಗಿರ್ತಾರೆ, ಸಮಸ್ಯೆ ಏನು ಅಂತ ಹಾಕಿರೋದಿಲ್ಲ. ಆ ಥರ ಹಾಕಿದರೆ ಕಷ್ಟ ಆಗುತ್ತೆ ನನಗೆ ಉತ್ತರ ಕೊಡೋಕ್ಕೆ. ಎರಡು ಲೈನಲ್ಲಾದರೂ ನಿಮ್ಮ ಸಮಸ್ಯೆಯನ್ನು ಬರೆದು ಕಳುಹಿಸಿ, ಯಾವುದಕ್ಕೆ ಉತ್ತರ ಕೊಡಬೇಕು ಅನ್ನೋದನ್ನು. ಹಾಗೆಯೇ ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ಅಂಥವರು ಕೂಡ ಕೇಳಬಹುದು, ಖಂಡಿತವಾಗ್ಲೂ ಉತ್ತರಿಸ್ತೇನೆ ಅಂತ ಹೇಳ್ತಾ, ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಯಾವುದಕ್ಕೂ ಬದ್ಧವಾಗಿರುವ ಸಿಂಹರಾಶಿಯವರು ಜೀವನದ ಯಾವುದೇ ಕ್ಷೇತ್ರದಲ್ಲಾದರೂ ಏನು ಬೇಕಾದರೂ ಸಾಧಿಸಲು ಪ್ರಯತ್ನಿಸುವರು. ಹೆಚ್ಚು ಸ್ನೇಹಿತರ ಬಳಗವನ್ನು ಹೊಂದಿರುವವರು. ಇವರು ಉದಾರಿಗಳು, ನಿಷ್ಠಾವಂತರು. ಸಿಂಹರಾಶಿಯವರ ವ್ಯಕ್ತಿತ್ವ ಹೇಗಿದೆ? ಸಿಂಹರಾಶಿಯ ಅಡಿಯಲ್ಲಿ ಜನಿಸಿದವರು ಸ್ವಭಾವತಃ ನಾಯಕತ್ವ ಗುಣ ಬೆಳೆಸಿಕೊಂಡವರು. ಇವರು ಸೃಜನಶೀಲರು ಕೂಡ. ಆತ್ಮವಿಶ್ವಾಸವಿರುವ ಇವರು ಪ್ರಾಬಲ್ಯವನ್ನು ಸಾಧಿಸುವಂಥದ್ದು. ಇಂಥವರನ್ನು ವಿರೋಧಿಸುವುದು ಬಹಳ ಕಷ್ಟ. ಯಾವುದಕ್ಕೂ ಬದ್ಧವಾಗಿರುವ ಇವರು ಜೀವನದ ಯಾವುದೇ ಕ್ಷೇತ್ರದಲ್ಲಾದರೂ ಏನು ಬೇಕಾದರೂ ಸಾಧಿಸಲು ಸಾಧ್ಯವಾಗುವುದು. ಸಿಂಹರಾಶಿಯವರು ಹೆಚ್ಚು ಸ್ನೇಹಿತರ ಬಳಗವನ್ನು ಹೊಂದಿರುವವರು. ಯಾಕೆಂದರೆ ಇವರು ಉದಾರಿಗಳು ಹಾಗೂ ನಿಷ್ಠಾವಂತರು. ಈ ಸಿಂಹರಾಶಿಯವರ ಕೆಲವು ನಿಮಗೆ ಗೊತ್ತಿಲ್ಲದ ಗುಣವಿಶೇಷತೆಗಳನ್ನು ನೋಡುವ. ಬೆಂಕಿಯ ಅಂಶವನ್ನು ಪ್ರತಿನಿಧಿಸುವ ಸಿಂಹರಾಶಿ. ಮೇಷ ಧನಸ್ಸು ರಾಶಿಯಂತೆ ಸಿಂಹರಾಶಿಯು ಬೆಂಕಿಯ ಅಂಶವನ್ನು ಪ್ರತಿನಿಧಿಸುತ್ತೆ. ಸೂರ್ಯನು ಈ ರಾಶಿಯ ಅಧಿಪತಿ. ತಮ್ಮ ಮೇಲಿರುವ ಸ್ವಯಂ ಕಾಳಜಿಯಿಂದಾಗಿ ಎಂದಿಗೂ ಬೆಳವಣಿಗೆಯ ಹಾದಿಯಲ್ಲಿ ಇರುತ್ತಾರೆ. ಅವರ ಆಸೆಗಳನ್ನು ಪೂರೈಸಲು ಅಗತ್ಯವಾಗಿರುವ ಎಲ್ಲವನ್ನ ಸುಲಭವಾಗಿ ಇತರರಲ್ಲಿ ಕೇಳುವಂಥದ್ದು ಮತ್ತು ತಮ್ಮ ವೈಯಕ್ತಿಕ ಲಾಭ ಸ್ಥಾನಮಾನಕ್ಕಾಗಿ ತಮ್ಮ ಜೊತೆಗಿರುವ ಇತರ ಜನರ ಅಗತ್ಯಗಳನ್ನು ಕೂಡ ಒಂದು ಅದರ ಬಗ್ಗೆ ಕೂಡ ಸ್ವಲ್ಪ ಗಮನವನ್ನು ಕೊಡುವವರು. ಅವರ ಸಾಧನೆಯ ಬಗ್ಗೆ ಒಂದು ತೀವ್ರವಾಗಿ ಹಚ್ಚಿಕೊಂಡಾಗ ಇತರರ ಕಣ್ಣಿಗೆ ಸುಲಭವಾಗಿ ಗುರಿಯಾಗುವಂಥದ್ದು ಹಾಗೂ ಅವರನ್ನು ಕೆಳಗಿಳಿಸಲು ನೋಡುವಂಥದ್ದು. ಹಾಗೆಯೇ ಸಿಂಹರಾಶಿಯವರು ಯಾವಾಗಲೂ ನಿಮ್ಮೊಂದಿಗೆ ನೇರವಾಗಿ ಮಾತನಾಡ್ತಾರೆ, ಸತ್ಯವನ್ನೇ ನುಡಿಯುತ್ತಾರೆ. ಈ ರಾಶಿಯವರು ನಿಮಗೆ ಗೊಂದಲವಾಗುವಂತೆ ನಿಮ್ಮ ಮನಸ್ಸಿನೊಂದಿಗೆ ಆಟವಾಡುವ ಸ್ವಭಾವದವರು ಅಲ್ಲ.
ಬೆನ್ನಿನ ಹಿಂದೆ ಚೂರಿ ಹಾಕುವಂಥ ಮನಸ್ಸು ಇವರದಲ್ಲ. ಸ್ವಾಭಾವಿಕವಾಗಿ ಇವರು ಸಾಮಾಜಿಕ ಜೀವಿಗಳು. ಇತರರೊಂದಿಗೆ ಸಂಪರ್ಕ ಸಾಧಿಸಲು ಇಷ್ಟಪಡುತ್ತಾರೆ. ಮನುಷ್ಯರೊಂದಿಗಿನ ಸಂವಹನಕ್ಕಾಗಿ ಹಂಬಲಿಸುತ್ತಾರೆ. ಉತ್ತಮ ಸ್ನೇಹಿತರೊಂದಿಗಿನ ಬಾಂಧವ್ಯಕ್ಕಿಂತ ಹೆಚ್ಚು ಇನ್ನೇನೂ ಬಯಸುವುದಿಲ್ಲ. ಯಾವಾಗಲೂ ಅತ್ಯಂತ ಆಸಕ್ತಿದಾಯಕ ವಿಷಯಗಳನ್ನು ಮಾತನಾಡಲು ಬಯಸುತ್ತಾರೆ. ಬೆಂಕಿಯ ಚಿಹ್ನೆಯಾದ ಸಿಂಹರಾಶಿಯವರು ಭಾವೋದ್ರಿಕ್ತರು, ಪ್ರಾಮಾಣಿಕರು. ತಮ್ಮ ಭಾವನೆಗಳನ್ನು ಸುಲಭವಾಗಿ ಸ್ಪಷ್ಟವಾಗಿ ತಿಳಿಯಪಡಿಸುತ್ತಾರೆ. ಪ್ರೀತಿಯಲ್ಲಿರುವಾಗ ವಿನೋದವನ್ನು ಬಯಸುವವರು ನಿಷ್ಠಾವಂತರು. ಸಂಗಾತಿಗೆ ಗೌರವವನ್ನು ನೀಡುವುದರ ಜೊತೆಗೆ ಉದಾರಿಯಾಗಿರ್ತಾರೆ. ಆದರೆ ಸಿಂಹರಾಶಿಯವರು ತಮ್ಮ ಸ್ವಾತಂತ್ರ್ಯವನ್ನು ಬಯಸುವ ಜೊತೆಗೆ ತಮ್ಮ ಅಗತ್ಯಕ್ಕೆ ತಕ್ಕಂತೆ ನಡೆದುಕೊಳ್ತಾರೆ. ಇದು ಸಂಗಾತಿಗೆ ಸ್ವಲ್ಪ ಬೇಸರವನ್ನು ಉಂಟು ಮಾಡಬಹುದು. ಇವರು ತಮ್ಮಂತೆ ಸ್ವಯಂ ಅರಿವಿರುವ ಸಮಂಜಸವಾದ ಬೌದ್ಧಿಕ ಮಟ್ಟವಿರುವ ಸಂಗಾತಿಯನ್ನು ಬಯಸುವಂಥದ್ದು. ಸಂಗಾತಿಯು ಇವರ ಮುಕ್ತ ಭಾವನೆಗಳನ್ನು ಹಂಚಿಕೊಳ್ಳಲು ಮತ್ತು ವಾದಿಸಲು ಇವರೊಂದಿಗೆ ಹಿಂಜರಿಯಬೇಕಾಗಿಲ್ಲ. ವೃತ್ತಿ ಜೀವನ ನೋಡೋದಾದರೆ ಸದಾ ಕಾರ್ಯನಿರತರವಾಗಿರುವಂಥದ್ದು, ಮಹತ್ವಾಕಾಂಕ್ಷೆಯುಳ್ಳ ಸೃಜನಶೀಲ ಆಶಾವಾದಿಗಳು ಎಂದರೆ ತಪ್ಪಾಗಲಾರದು. ಒಮ್ಮೆ ಇವರು ತಮ್ಮನ್ನು ತಾವು ಕೆಲಸಕ್ಕೆ ಸಮರ್ಪಿಸಿಕೊಂಡರೆ ಎಲ್ಲವನ್ನು ಮಾಡುವವರಿಗೆ ಹಿಂದೆ ಸರಿಯುವುದಿಲ್ಲ. ಇವರು ತಮ್ಮನ್ನು ತಾವು ಕೆಲಸದಲ್ಲಿ ತೊಡಗಿಸಿಕೊಳ್ಳುವ ಅತ್ಯುತ್ತಮ ಸನ್ನಿವೇಶವೆಂದರೆ ತಮ್ಮದೇ ಮೇಲಾಧಿಕಾರಿಯಿಂದ ಅಥವಾ ಇತರ ತಮ್ಮ ಮೇಲಾಧಿಕಾರಿಯಿಂದ ಸಾಧ್ಯವಷ್ಟು ಕಡಿಮೆ ನಿಯಂತ್ರಣದಲ್ಲಿ ಇರುವಂತೆ ನೋಡಿಕೊಳ್ಳುತ್ತಾರೆ. ನಟನೆ, ಮನೋರಂಜನೆ, ಕಲಾತ್ಮಕ ಪ್ರತಿಭೆಗೆ ಮುಕ್ತ ಅವಕಾಶವನ್ನು ನೀಡುವ ಉದ್ಯೋಗಗಳು ಸಿಂಹರಾಶಿಯವರಿಗೆ ಸೂಕ್ತ. ಹಾಗೆ ನಿರ್ವಹಣೆ, ಶಿಕ್ಷಣ, ರಾಜಕೀಯ ಕ್ಷೇತ್ರದಲ್ಲೂ ಬೆಳವಣಿಗೆಯನ್ನು ಸಾಧಿಸುವಂಥದ್ದು. ಆಧುನಿಕ ಮತ್ತು ಟ್ರೆಂಡಿಯಾಗಿರುವ ವಸ್ತು ವಿಷಯಗಳನ್ನು ಕೊಳ್ಳಲು ಸಿಂಹರಾಶಿಯವರು ತುಂಬ ಇಷ್ಟಪಡ್ತಾರೆ. ಹಣವು ಸುಲಭವಾಗಿ ಕೈ ಸೇರಿದರೂ ಇವರು ಇವರ ರಾಶಿಯವರಿಗಿಂತ ಕಡಿಮೆ ಬೇಜವಾಬ್ದಾರಿ, ಅಂದರೆ ಕಡಿಮೆ ಖರ್ಚನ್ನು ಮಾಡಲಿಕ್ಕೆ ಇಷ್ಟಪಡುವಂಥದ್ದು ಮತ್ತು ಅತ್ಯಂತ ಉದಾರಿಗಳು. ಆದುದರಿಂದ ಸ್ನೇಹಿತರಿಗೂ ಕೂಡ ಹಣಕಾಸಿನ ನೆರವು ನೀಡಬಲ್ಲರು. ಸಮಸ್ಯೆ ಇರುವ ಸಂದರ್ಭದಲ್ಲಿ ಸ್ನೇಹಿತರಿಗೆ ಹಣಕಾಸಿನ ಸಹಾಯ ಮಾಡಲಿಕ್ಕೆ ಆಚೆ ಈಚೆ ನೋಡೋದಿಲ್ಲ. ಅಷ್ಟು ಪ್ರಾಮಾಣಿಕರಾಗಿರ್ತಾರೆ, ಉದಾರಿಗಳಾಗಿರ್ತಾರೆ. ಯಾರೇ ಕಷ್ಟದಲ್ಲಿದ್ದರೂ ತಮ್ಮ ಸ್ನೇಹಿತರು ಅಥವಾ ಬೇರೆಯವರು ಅವರಿಗೆ ಒಂದು ಉಪಕಾರವನ್ನು ಮಾಡುವಂಥದ್ದು. ಮನಸ್ಸು ಬಿಚ್ಚಿ ಇವರು ಕೂಡ ಖರ್ಚು ಮಾಡ್ತಾರೆ. ಆದರೆ ಯಾವುದಕ್ಕೆ ಏನು ಖರ್ಚು ಮಾಡಬೇಕು ಅಂತ ನೋಡಿಕೊಂಡು ಖರ್ಚು ಮಾಡುವಂಥದ್ದು ಮತ್ತು ಬೇರೆಯವರಿಗೆ ಕಷ್ಟದಲ್ಲಿರುವವರಿಗೂ ಕೂಡ ಏನು ಸಹಾಯ ಮಾಡುವಂಥದ್ದು. ಇದರಿಂದ ಇವರಿಗೆ ಯಾವಾಗಲೂ ಒಳ್ಳೆಯದೇ ಉಂಟಾಗುವುದು. ಸಿಂಹರಾಶಿ ಅಂದ್ರೆ ಗೊತ್ತಿರಬಹುದು, ಒಂದು ದಿನಕ್ಕಾದರೂ ಅವರು ರಾಜರಾಗ್ತಾರೆ, ಅರಸರಾಗ್ತಾರೆ ಅಂತ. ತುಂಬಾ ಒಂದು ರಾಶಿ, ಒಳ್ಳೆಯ ರಾಶಿ ಸಿಂಹರಾಶಿ. 12 ರಾಶಿಗಳಲ್ಲಿ ಕೆಲವೊಂದು ರಾಶಿಗಳಿವೆ, ಅದರಲ್ಲಿ ಸಿಂಹರಾಶಿ ಕೂಡ ಒಂದು. ಇವರ ಈ ಒಂದು ನಾಯಕತ್ವದ ಗುಣ ಆಗಿರ್ಬೋದು, ಉದಾರತೆ ಅಥವಾ ಒಂದು ಒಳ್ಳೆಯ ಗುಣ, ಪ್ರಾಮಾಣಿಕತೆ ಇವರನ್ನು ಒಂದು ಮೇಲ್ಮಟ್ಟಕ್ಕೆ ಕೊಂಡೋಗುವ ಸಾಧ್ಯತೆಗಳು ಕೂಡ ತುಂಬ ಜಾಸ್ತಿ ಆಗಿರುತ್ತೆ.